ಹೋಯ್ತೀಯಾ ರೋಡಿಗೆ? ರೋಡಿಗೆ ಹೋಗ್ತೀಯಾ? ಹೋಯ್ತೀಯಾ ರೋಡಿಗೆ? ಹಾಂ, ಹೋಯ್ತೀಯಾ ರೋಡಿಗೆ? ಹೋಗ್ತೀನಿ ರೋಡಿಗೆ? ಯಾಕೆ ಹೋಯ್ತೀಯ ರೋಡಿಗೆ? ಯಾಕೆ ಹೋಯ್ತೀಯ ರೋಡಿಗೆ? ಹಾಂ, ಏನು ನಿಂದು? ನಿಂದು ರೋಡಲ್ಲೇ ಓಡ್ತಾಳೆ. ಎಲ್ಲಿಗೆ ಹೋಗ್ತೀಯ ರೋಡಿಗೆ? ರೋಡಲ್ಲಿ ರೋಡ್ಗೆ ಹೋಗಿ ಎಲ್ಲಿಗೆ ಹೋಗ್ತೀಯಾ? ಹಾಂ, ಗಾಡಿ ಬರಲ್ವಾ? ಮೇನ್ ರೋಡಲ್ವಾ? ಗಾಡಿ ಬರಲ್ವಾ? ಹೋಯ್ತೀಯಾ? ಹೋಯ್ತೀಯಾ? ಇನ್ನೊಂದ್ಸಲ ಹೋಯ್ತೀಯ ರೋಡ್ಗೆ? ಮೆಟ್ಲಿಲ್ದು ಹೋಗ್ತೀಯಾ? ಹಾಂ, ಮೆಟ್ಲಿಲ್ದು ಹೋಗ್ತೀಯ ನೀನು? ಇಲ್ಲಿ ನೋಡಿಲ್ಲಿ, ಮೆಟ್ಲಿಲ್ದು ಹೋಗ್ತೀಯ ನೀನು? ಇಲ್ಲಿ ನನ್ನ ನೋಡು, ನನ್ನ ನೋಡು, ಇಲ್ಲಿ ನೋಡು, ಈ ಕಡೆ ನೋಡು. ನಾನೆಲ್ಲಿದ್ದೀನಿ? ನನ್ನ ನೋಡು ಅಂದೆ. ಇಲ್ಲಿ ನೋಡು, ಇಲ್ಲಿ ನೋಡು. ಹೋಗ್ತೀಯಾ ರೋಡ್ಗೆ? ಹೋಗ್ತೀಯ ಇನ್ನೊಂದ್ಸಲ? ಹಾಂ, ಹೋಗ್ತೀಯ ಇನ್ನೊಂದ್ಸಲ? ಚೆನ್ನಾಗಿ ಹೊಡ್ದಾಕ್ಬಿಡ್ತೀನಿ ನಿಂಗೆ, ಹಿಂಗೆ ಹೊಡ್ದಾಕ್ಬಿಡ್ತೀನಿ ನಿನಗೆ ಚೆನ್ನಾಗಿ ಇನ್ನೊಂದ್ಸಲ ರೋಡ್ಗೆ ಹೋದರೆ. ವಾ, ಗಾಡಿ ಬರಲ್ವಾ? ರೋಡ್ಗೆ ಹೋಗ್ತೀಯಲ್ಲ, ಹಿಂಗೆ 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 ಹೊಡಿಬೇಕು ನಿಂಗೆ. ಹೆಂಗೆ ಹೇಳು? ಹಿಂಗೆ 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 ಹೊಡಿಬೇಕು ನಿಂಗೆ. ಇನ್ನೊಂದ್ಸಲ ಹೋಗು ರೋಡ್ಗೆ, ಅವಾಗ ಹಬ್ಬ ಮಾಡ್ತೀನಿ ನಿನಗೆ. ಈ ಕಡೆ ನೋಡು ನನ್ನ, ಅವಳನ್ನೇನು ನೋಡ್ತೀಯ ನೀನು? ಅಲ್ಲ, ನನ್ನ ನೋಡು ನೀನು, ಅವಳನ್ನ ನೋಡಬೇಡ ನೀನು. ಅವಳು ಎತ್ಕೊಳ್ಳಲ್ಲ ನಿನ್ನ. ವಾ, ಕಣ್ಣೇನೋ ಮಾಡ್ಕೊಂಡಿದ್ಯಾ ನೋಡು, ಕಣ್ಣು ಇಲ್ಲಿ ನೋಡು, ಏನೋ ಕಾಣಿಸ್ತೈತಿ ಕಣ್ಣಲ್ಲಿ. ಇನ್ನೊಂದ್ಸಲ ಹೋಗು, ಹೋಗು ಇನ್ನೊಂದ್ಸಲ, ಚೆನ್ನಾಗಿ ಹೊಡೆದಾಕ್ಬಿಡ್ತೀನಿ ನಿಂಗೆ. ಅವನ್ನ ನೋಡಬೇಡ, ನನ್ನ ನೋಡು. ಸುಮ್ಮನೆ ಕುತ್ಕೋಬೇಕು ಇಲ್ಲೇನೆ, ಇಲ್ಲೇ ನನ್ನ ಮುಂದೆನೆ ಸುಮ್ಮನೆ ಕುತ್ಕೋಬೇಕಷ್ಟೇ. ಆ ಹ್ಞೂ ಇಲ್ಲ, ಸುಮ್ಮನೆ ಕುತ್ಕೋ, ಸೌಂಡ್ ಮಾಡಬೇಡ ನೀನು. ವಾ, ಎಲ್ಲಿಗೆ ಹೋಗ್ತೀಯ ರೋಡ್ಗೆ? ಏನಕ್ಕೆ ಹೋಗ್ತೀಯ ನೀನು? ಓಹೋ, ನಿದ್ದೆ ಬರ್ತೈತೇನೋ? ನಾಟಕ ನಾಟಕ ಆಡ್ತಾವಳೆ ನಿದ್ದೆ ಬರ್ತಾ ಇರಂಗೆ. ಓಹೋ, ಆಕ್ಷನ್ ರಾಣಿ, ಆ್ಯಕ್ಟಿಂಗ್ ಆ್ಯಕ್ಟಿಂಗ್ ಚೆನ್ನಾಗಿ ಆಡ್ತೀಯಲ್ಲ, ನಿದ್ದೆ ಬರೋಳಂಗೆ. ಓಹೋ,
ಅಯ್ಯೋ ಕಂದವ್ವ.
ಊರು ಸುತ್ಕೊ ಬರ್ಲಿಲ್ವಾ ನಿನ್ನ ಕರ್ಕೊಂಡು ಹೋಗ್ಬಿಟ್ಟು ನಾನು?
ಏನೋ ಐತೆ ನೋಡು.
ಹಾಂ, ಊರು ಸುತ್ಕೊ ಬಂದೆ ತಾನೇ? ಇವಳಿಗೆ ಹೊಡಿಬೇಕು ಫಸ್ಟು.
ನೋಡವ್ವ, ನಂಗೆ ಹೊಡಿ.
ಇವಳಿಗೆ ಹೊಡಿಬೇಕು, ಇವಳಿಗೆ ಹೊಡಿಬೇಕು, ಅಲ್ಲಿ ಇಲ್ಲಿ ಹೊಡಿಬೇಕು. ಇಲ್ಲಿ ನೋಡು, ನನ್ನ ನೋಡು.
ಬರುವ ಹೋಗೋಣ.
ಬಿಡೆ ಬಿಡೆ, ಅವಳು ಸುಮ್ಮನೆ ಕೂತ್ತವಳು, ಬಿಡು ಬಿಡು, ಅವಳನ್ನ ಬಿಟ್ಬಿಡು ಅಲ್ಲಿ ಕುತ್ಕೊಳ್ಳಿ ಸುಮ್ಮನೆ ಇರು. ರೋಡ್ಗೆ ಹೋಯ್ತಾಳ ಇವಳು, ಹೋಯ್ತಾಳ ರೋಡ್ಗೆ ಹೋಯ್ತೀಯಾ?